ವ್ಯಕ್ತಿತ್ವ ಏನಾದರೂ ನಿಜವಾಗ್ಲೂ ಸರಿ ಇಲ್ಲ ಅಂದಿದ್ರೆ ಇವತ್ತು ಅವನ ಜೀವನದಲ್ಲಿ ಅವನು ಇಷ್ಟು ದೂರ ಬರೋಕೆ ಆಗ್ತಾ ಇರಲಿಲ್ಲ. ಆ್ಯಂಡ್ ಇನ್ನೊಂದು, ಇಡೀ ಕರ್ನಾಟಕ ಜನರ ಮನಸ್ಸನ್ನ ಆ್ಯಂಡ್ ಅವ್ರ ಪ್ರೀತಿನ ಸಂಪಾದನೆ ಮಾಡಿದ್ದಾನೆ ಅಂದರೆ ಅದು ಅವನ ವ್ಯಕ್ತಿತ್ವದಿಂದ ಮತ್ತು ಅವನ ಟ್ಯಾಲೆಂಟಿಂದ ಮಾತ್ರನೇ. ಸೊ ಇದು ಗೊತ್ತಿಲ್ಲದಂಗೆ ಈ ರಾಶಿಕಾ ಬಾಯಿಗೆ ಬಂದಾಗ ಮಾತಾಡ್ತಿದ್ದಾಳೆ. ಆ್ಯಂಡ್ ಇನ್ನೊಂದು, ಒಂದು ಟಾಸ್ಕ್ನ ಗೆಲ್ಲೋದು ಸೋಲೋದು ಕಾಮನ್ನು, ಹಾಗಂತ ಸೋತ ತಕ್ಷಣವೇ ಅವರ ವ್ಯಕ್ತಿತ್ವ ಸರಿ ಇಲ್ಲ, ಅವರ ಬುದ್ಧಿ ಸರಿ ಇಲ್ಲ ಅಂತ ಹೇಳೋದು ಯಾವ ನ್ಯಾಯ? ಆ್ಯಂಡ್ ಇಲ್ಲಿ ಧ್ರುವಂತ್ ವಿರುದ್ಧ ಗಿಲ್ಲಿ ಟಿಕೆಟ್ ಫಿನಾಲೆ ಟಾಸ್ಕಲ್ಲಿ ಸೋತಿರ್ಬೋದು. ಸೊ ಸೋತ ತಕ್ಷಣನೇ ಗಿಲ್ಲಿ ವ್ಯಕ್ತಿತ್ವ ಸರಿ ಇಲ್ಲ ಅಂತ ಈ ರಾಶಿಕಾ ಹೆಂಗೆ ಹೇಳ್ತಾಳೆ? ಆ್ಯಂಡ್ ಇನ್ನೊಂದೇನು ಗೊತ್ತಾ ರಾಶಿಕಾಗೆ ಗೊತ್ತಿಲ್ಲದೆ ಇರೋದು, ಗಿಲ್ಲಿಗೆ ಟಾಸ್ಕ್ನ ಆಡಿ ಫಿನಾಲೆಗೆ ಹೋಗೋದೇ ಬೇಕಾಗಿಲ್ಲ ಬೇಕಾಗಿಲ್ಲ ಅವನು. ಯಾಕಂದರೆ ಡೈರೆಕ್ಟಾಗಿ ಫಿನಾಲೆಗೆ ಹೋಗ್ತಾನೆ, ಅದು ಕನ್ಫರ್ಮ್ ಆಗಿದೆ. ಆ್ಯಂಡ್ ಅವನು ವಿನ್ನರ್ ಅಂತ ಯಾವತ್ತೂ ಜನ ನಿರ್ಧಾರ ಮಾಡಿದ್ದಾರೆ. ಸೊ ವಿನ್ ಆಗೋದು ಕೂಡ ಅವನೇ. ಅದು ಈ ರಾಶಿಕಾಗೆ ಗೊತ್ತಿಲ್ಲ, ಯಾಕೆಂದರೆ ಹೊರಗಡೆ ಬಂದು ನೋಡಿದರೆ ಗೊತ್ತಾಗುತ್ತೆ ಅವನ ವ್ಯಕ್ತಿತ್ವಕ್ಕೆ, ಅವನ ಟ್ಯಾಲೆಂಟಿಗೆ ಹೊರಗಡೆ ಎಷ್ಟು ಜನ ಸಪೋರ್ಟ್ ಮಾಡ್ತಿದ್ದಾರೆ ಆ್ಯಂಡ್ ಎಷ್ಟು ಕ್ರೇಜ್ ಇದೆ ಅಂತ. ಸೊ ಇದು ಗೊತ್ತಿಲ್ಲದಂಗೆ ಈಗ ಮಾತಾಡ್ತಿದ್ದಾಳೆ ಈ ರಾಶಿಕಾ. ಆ್ಯಂಡ್ ಇನ್ನೊಂದು, ಇಲ್ಲಿ ಏನಾಗ್ತಿದೆ ಅಂದರೆ ಗಿಲ್ಲಿ ಯಾವಾಗಲೂ ರಕ್ಷಿತಾಗೆ ಅಥವಾ ಕಾವ್ಯಗೆ ಸಪೋರ್ಟ್ ಮಾಡಿ ಮಾತಾಡ್ತಾ ಇರ್ತಾನೆ, ಈ ರಾಶಿಕಾಗೆ ಸಪೋರ್ಟ್ ಮಾಡಲ್ಲ ಆ್ಯಂಡ್ ಅವಳ ವಿರುದ್ಧನೇ ಮಾತಾಡ್ತಾ ಇರ್ತಾನಲ್ಲ. ಸೊ ಆ ಕಾರಣಕ್ಕೆ ಒಂದು ಹೊಟ್ಟೆ ಉರ್ಕೊಂಡು ಈ ಥರ ಮಾತಾಡ್ತಿದ್ದಾಳೆ. ಸೊ ಅವಳಿಗೆ ಏನಾದರೂ ಸಪೋರ್ಟ್ ಮಾಡಿ ಮಾತಾಡೋದು, ಅವಳು ಅವಳ ಜೊತೆ ಚೆನ್ನಾಗಿರೋದನ್ನ ಮಾಡಿದರೆ ಅವಾಗ ಗಿಲ್ಲಿ ಜೊತೆ ಚೆನ್ನಾಗಿರೋದು, ಗಿಲ್ಲಿಗೆ ಸಪೋರ್ಟ್ ಮಾಡಿ ಮಾತಾಡೋದನ್ನ ಮಾತು ಮಾಡ್ತಾಳೆ. ಸೊ ಇಲ್ಲಿ ಆಗಿರೋದು ಅದೇ. ಏನಾಗುತ್ತೆ, ಇಲ್ಲೊಂದು ಟಾಸ್ಕ್ನ ಆಡೋದಕ್ಕೆ ಮೂರು ಮೂರು ಜನದ್ದು ಒಂದು ಗುಂಪು ಮಾಡ್ಕೋಬೇಕಾಗಿರುತ್ತೆ. ಆ ಟೈಮಲ್ಲಿ ರಕ್ಷಿತಾ ರಾಶಿಕಾ ಜೊತೆ ಏನೋ ಒಂದು ವಾದ ಮಾಡ್ತಾ ಇರ್ತಾಳೆ. ಆ ಟೈಮಲ್ಲಿ ಗಿಲ್ಲಿ ರಕ್ಷಿತಾಗೆ ಸಪೋರ್ಟ್ ಮಾಡಿ ಮಾತಾಡಿದಾಗ ಇಲ್ಲಿ ರಾಶಿಕಾಗೆ ತಡ್ಕೊಳ್ಳೋಕ್ಕಾಗದೆ ಗಿಲ್ಲಿ ವಿರುದ್ಧ ಮಾತಾಡೋಕೆ ಶುರು ಮಾಡಿಬಿಡ್ತಾಳೆ. ನಿನ್ನ ಬುದ್ಧಿಗೆ, ನಿನ್ನ ವ್ಯಕ್ತಿತ್ವಕ್ಕೇ ನೀನು ಇವತ್ತು ಇಲ್ಲಿ ಬಂದು ಕೂತಿರೋದು ಅಂತ. ಅಲ್ಲ, ಇದು ಯಾವ ನ್ಯಾಯ ಈ ಥರ ಮಾತಾಡೋದು? ಸೊ ಏನಾದರೂ ಒಂದು ಮೆಚುರಿಟಿ ಲೆವೆಲ್ ಅಂತಾರ, ಇದಕ್ಕೆ ವ್ಯಕ್ತಿತ್ವ ಬುದ್ಧಿ ಬೇಕಾ ಒಂದು ಟಾಸ್ಕ್ನ ಸೋಲೋದಕ್ಕೆ? ಹಂಗನ್ನೋದಾದರೆ ಎಷ್ಟು ಒಂದು ಟಾಸ್ಕ್ನ ಸೋತಿದ್ದಾಳೆ ರಾಶಿಕಾ, ಅದನ್ನು ಹಂಗೆ ಹೇಳ್ಬೋದಾ ನಿನ್ನ ವ್ಯಕ್ತಿತ್ವಕ್ಕೆ ನಿನ್ನ ಬುದ್ಧಿಗೆ ನೀನು ಒಂದು ಟಾಸ್ಕ್ನ ಸೋತಿರೋದಂತ? ಸೊ ಹಂಗೆ ಹೇಳೋದಕ್ಕಾಗಲ್ಲ. ಸೊ ಅರ್ಥ ಮಾಡ್ಕೋಬೇಕು. ಆ್ಯಂಡ್ ಈ ಜಗಳ ಎಲ್ಲಿಗೋ ನಿಂತಿದೆಯೋ ಇನ್ನೂ ಗೊತ್ತಾಗಿಲ್ಲ, ಅದೊಂದು ಕನ್ಫರ್ಮ್. ಈಗ ಲೈವಲ್ಲಿ ಏನು ಅಪ್ಡೇಟ್ ಸಿಗುತ್ತೋ ಅದನ್ನ ಆದಷ್ಟು ಬೇಗ ನಾನು ನಿಮ್ಗೆ ಕೊಡ್ತೀನಿ. ಸೊ ಆ ಒಂದು ಅಪ್ಡೇಟ್ ಸಿಗಬೇಕಂದ್ರೆ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಬೇಕು. ಸೊ ಇವಾಗಲೇ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗೆ ಲೈಕ್ ಮಾಡಿ. ಮತ್ತೆ ಮುಂದಿನ ಅಪ್ಡೇಟಲ್ಲಿ ಸಿಗೋಣ ಗೈಸ್, ಬಾಯ್.